ಈಗ ನಟಿ ಭಾವನಾ ಅವರಿಗೆ ಒಂದು ದೊಡ್ಡ ಮಟ್ಟಿಗೆ ಆಘಾತಕಾರಿಯಾದ ಸುದ್ದಿನೇ ಹೊರಬಿದ್ದಿದೆ ಅಂತ ಕೂಡ ಹೇಳ್ಬೋದು. ಹೌದು, ನಟಿ ಭಾವನಾ ಅವರ ಮಗು ಈಗ ತೀರೋಗಿದೆ ಎಂಬ ಮಾಹಿತಿ ಬರ್ತಾರಂಥದ್ದು. ನಿಜಕ್ಕೂ ಕೂಡ ಇದೊಂದು ರೀತಿ ಆಘಾತಕಾರಿಯಾದ ಸುದ್ದಿ. ಯಾಕೆಂದರೆ ನಟಿ ಭಾವನಾ ಅವರು ತುಂಬಾ ಆಸೆ ಇಟ್ಕೊಂಡಿದ್ದಂಥ ಮಗುವಿನ ಮೇಲೆ ಅವರಿಗೆ ಆಕಾಶನೇ ಕಳಚಿ ಬಿದ್ದಂತಾಗಿದೆ ಅಂತಲೇ ಕೂಡ ಹೇಳ್ಬೋದು. ನಟಿ ಭಾವನಾ ಮಗು ಇದೀಗ ತೀರಿ ಹೋಗಿರೋದು ನಿಜಕ್ಕೂ ಕೂಡ ದೊಡ್ಡ ಮಟ್ಟಿಗೆ ಅವರಿಗೆ ಆಘಾತನೂ ಆಗಿದೆ, ಪೆಟ್ಟಾಗಿದೆ, ನೋವಾಗಿದೆ ಅಂತ ಸಹ ಹೇಳಲಾಗುತ್ತೆ. ಹೌದು, ಏನೋ ನಟಿ ಭಾವನಾ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ನಟನೆ ಕೂಡ ಮಾಡಿದ್ದಂಥವ್ರು. ಇನ್ನು ಈಗ ತಾನೇ ಆ ವೈದ್ಯರ ಮೂಲಕ ವೈದ್ಯರ ಸಲಹೆ ಮೇರೆಗೆ ಮಾಡಿಕೊಂಡಿದ್ದಂಥ ಮಗುವನ್ನು ಕೂಡ ಈಗ ಅವಳಿ ಜೋಳಿ ಮಗು ಆಗಿದ್ದಂಥ ಪರಿಣಾಮವಾಗಿ ಏಳು ತಿಂಗಳಲ್ಲಿ ಅವರಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡಿತ್ತು ಮತ್ತು ಮಗುವಿನ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾಗಿತ್ತು. ಸದ್ಯ ಎಂಟನೇ ತಿಂಗಳಿಗೆ ಎರಡು ಮಗು ಕೂಡ ಡಿಸ್ಚಾರ್ಜ್ ಡೆಲಿವರಿನೂ ಸಹ ಆಗಿದೆ. ಆದರೆ ಮಗು ಹದಿನೈದು ದಿನ ಆರೈಕೆ ಆದ ನಂತರ, ಅಂದರೆ ಮಗು ಹುಟ್ಟಿದ ಒಂದು ವಾರದ ನಂತರ ಒಂದು ಮಗು ಈಗ ತೀರಿ ಹೋಗಿದೆ. ಅದನ್ನು ಕೇಳಿ ಭಾವನರು ಕೂಡ ತುಂಬಾ ನೋವಾಗಿದೆ ನೋವಾಗಿದೆ. ಸದ್ಯ ಮಗುವಿನ ಕಳ್ಕೊಂಡಿರುವಂಥ ತಾಯಿ ಪರಿಸ್ಥಿತಿ ನಿಜಕ್ಕೂ ಕೂಡ ಹೇಳುತ್ತಿರೋದಾಗಿದೆ. ಈಗ ಸದ್ಯ ಒಂದು ಮಗು ತುಂಬಾ ಆರೋಗ್ಯವಾಗಿದೆ ಎಂಬ ಮಾಹಿತಿ ಬರ್ತಾರಂಥದ್ದು. ಸದ್ಯ ಈಗ ಅನಾರೋಗ್ಯಕ್ಕೊಳಗಾಗಿದ್ದಂಥ ಮಗು ಇದೀಗ ತೀರಿ ಹೋಗಿರೋ.